ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀಶುಕ ಉವಾಚ. ಅಥೈಕದಾ ದ್ವಾರವತ್ಯಾಂ ವಸತೋ ರಾಮಕೃಷ್ಣಯೋಃ ಸೂರ್ಯೋಪರಾಗಃ ಸುಮಹಾನಾಸೀತ್ ಕಲ್ಪಕ್ಷಯೇ ಯಥಾ. ಸ್ವಸ್ತ್ಯಸ್ತು ಅಶೇಷಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಸಂಹಿತಾಯಾಂ ಮಧ್ಯಕಥಾ ಪ್ರಸಕ್ತೋ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಶ್ರೀಕೃಷ್ಣ ಪರಮಾತ್ಮ ಪೌಂಡ್ರಕ ವಾಸುದೇವನನ್ನು ಸಂಹಾರ ಮಾಡಿ ಅವನಿಗೆ ಸಹಾಯಕ್ಕಾಗಿ ಬಂದಂತಹ ಕಾಶಿರಾಜನನ್ನು, ಮೂರು ಅಕ್ಷೌಹಿಣಿ ಸೈನ್ಯವನ್ನು ಹಾಗೂ ಅವನ ಸಂಹಾರದಿಂದ ಕ್ರುದ್ಧನಾದಂತಹ ಅವನ ಮಗನಾದ ಸುದಕ್ಷಿಣ ಹಾಗೂ ಸಮಗ್ರವಾದ ವಾರಾಣಸಿ ಪಟ್ಟಣವನ್ನು ಕೃಷ್ಣ ಪರಮಾತ್ಮ ನಾಶ ಮಾಡಿ ದ್ವಾರಕೆಯಲ್ಲಿರುವಂತಹ ಸಕಲ ಜನರಿಗೂ ಸಮಗ್ರ ಸಜ್ಜನ ಸಮುದಾಯಕ್ಕೂ ಸಂತೋಷವನ್ನುಂಟು ಮಾಡಿದ್ದಾನೆ ಎಂಬ ಕಥೆಯನ್ನು ನಾವು ತಿಳಿದಿದ್ದೇವೆ. ಕೃಷ್ಣ ಪರಮಾತ್ಮನೇ ನಾನು, ನಾನು ದೇವರು, ನಾನು ಸ್ವತಂತ್ರ, ಎಲ್ಲವನ್ನು ನಾನು ಮಾಡ್ತೇನೆ, ನನಗೆ ಪ್ರೇರಕರಾಗಿ ನನ್ನೊಳಗಿದ್ದು ಮಾಡಿಸುವವರು ಮತ್ತೊಬ್ಬರಿದ್ದಾರೆ, ಸ್ವತಂತ್ರನಾದ ಭಗವಂತನಿದ್ದಾನೆ ಅನ್ನೋದನ್ನು ತಿಳಿಯದೆ ನಾನೇ ಸ್ವತಂತ್ರ ಎಂಬ ಭಾವನೆಯನ್ನು ಯಾರು ಮಾಡಿಕೊಳ್ತಾರೆ ಅಂಥವರಿಗೆ ಈ ವಿಧವಾದಂತಹ ಅನರ್ಥವಾಗ್ತದೆ ಎಂಬುದಾಗಿ ಈ ಕಥೆಯಿಂದ ತಿಳಿಸಿಕೊಟ್ಟಿದ್ದಾರೆ. ಕೃಷ್ಣ ಪರಮಾತ್ಮ ಆಚರಣೆಯ ಬಗ್ಗೆ ಮನುಷ್ಯನಿಗೆ ಯಾವ ತರಹದ ನಿಷ್ಠೆ ಇರಬೇಕು ಇದನ್ನು ತಾನು ಸ್ವತಃ ಮಾಡಿ ತೋರಿಸಿದ್ದಾನೆ. ಗ್ರಹಣ ಕಾಲದಲ್ಲಿ ಸೂರ್ಯಗ್ರಹಣ ಬಹಳ ದೊಡ್ಡದಾದಂತಹ ಪರ್ವಕಾಲ. ಯಾವುದೇ ಬಾವಿ ಇರಲಿ, ಸರೋವರ ಇರಲಿ, ನದಿ ಇರಲಿ, ಸಕಲ ತೀರ್ಥಗಳ ಸನ್ನಿಧಾನ ಅಲ್ಲಿರ್ತದೆ. ಗ್ರಹಣ ಕಾಲದಲ್ಲಿ ಸ್ನಾನ ಮಾಡಿದರೆ ಮಹಾಪುಣ್ಯ ಎಂಬುದಾಗಿ ಶಾಸ್ತ್ರ ಹೇಳ್ತದೆ. ಯಾವುದೋ ಮನೆ ಹತ್ತಿರ ಇರೋ ಬಾವಿಯಲ್ಲಿ ಸ್ನಾನ ಮಾಡಿದ್ರೇ ಅಷ್ಟು ಪುಣ್ಯ ಅಂತ ಹೇಳ್ತದೆ. ಇನ್ನು ಸರೋವರ, ಅದಕ್ಕಿಂತಲೂ ನದಿ, ಮಹಾನದಿಗಳು, ಸಮುದ್ರ, ಒಂದಕ್ಕಿಂತಲೂ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ಸನ್ನಿಧಾನ. ಅತ್ಯಲ್ಪ ದಾನ ಮಾಡಿದರೂ ಕೂಡ ಮಹಾದಾನ ಮಾಡಿದ ಫಲ ಬರ್ತದೆ. ಎಲ್ಲಿಯೇ ಸ್ನಾನ ಮಾಡಿದರೂ ಸಕಲ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲ, ಸ್ವಲ್ಪೇ ಜಪ ಮಾಡಿದರೂ ಕೂಡ ಬಹಳ ಪುಣ್ಯ. ಹೀಗೆಲ್ಲ ಗ್ರಹಣ ಕಾಲದ ವಿಶೇಷವನ್ನು ಧರ್ಮಶಾಸ್ತ್ರಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ.
ಸರ್ವೋತ್ತಮನಾದ ಶ್ರೀಕೃಷ್ಣ ಪರಮಾತ್ಮನಿಗೆ ಯಾವ ಪುಣ್ಯವನ್ನು ಗಳಿಸಬೇಕಾಗಿದೆ, ಏನು ಪಾಪಗಳನ್ನು ಕಳೆದುಕೊಳ್ಳಬೇಕಾದ ಪ್ರಸಂಗ ಇದೆ. ಚಿಂತಾ ಸಂತಾಪ ಲೇಪೋದ್ಭವ ಮೃತಿ ಮುಖರಾಶೇಷ ದೋಷಾದಿ ದೂರಂ. ಲೇಪ ಇಲ್ಲ ಅವನಿಗೆ, ಪುಣ್ಯಪಾಪಗಳ ಸಂಬಂಧ ಇಲ್ಲ. ಆದರೆ ಭಗವಂತ ಜನರಿಗೆ ಒಂದು ತತ್ವವನ್ನು ತಿಳಿಸಿಕೊಡ್ತಾ ಇದ್ದಾನೆ. ಸೂರ್ಯಗ್ರಹಣ ಬಂದದ್ದೇ ತಡ ಎಲ್ಲರನ್ನೂ ಹೇಳಿ ಕಳಿಸಿದ್ದಾನೆ, ಎಲ್ಲರನ್ನೂ ಅಲ್ಲಿ ಬರುವುದಕ್ಕೆ ಹೇಳಿದ್ದಾನೆ. ಸೂರ್ಯಗ್ರಹಣಕ್ಕೆ ಸಮಂತ ಪಂಚಕಕ್ಕೆ ಹೋಗಿದ್ದಾರೆ. ಎಲ್ಲಿ ಪರಶುರಾಮ ದೇವರು 21 ಸಲ ಭೂಪ್ರದಕ್ಷಿಣ ಮಾಡಿ ದುಷ್ಟಕ್ಷತ್ರಿಯರನ್ನೆಲ್ಲ ಸಂಹಾರ ಮಾಡಿ 5 ರಕ್ತದ ಮಡುವುಗಳನ್ನು ತಯಾರು ಮಾಡಿರ್ತಾರೆ. ಅಂತಹ ಒಂದು ಕ್ಷೇತ್ರ. ಪರಶುರಾಮ ದೇವರು ಸಾಕ್ಷಾತ್ ಪರಮಾತ್ಮನ ಅವತಾರರಾದದ್ದರಿಂದ ಅವರಿಗೂ ಯಾವ ವಿಧವಾದ ಪಾಪಗಳ ಪ್ರಸಕ್ತಿ ಇಲ್ಲ. ದುರ್ಜನರ ಸಂಹಾರ ಮಾಡೋದೇ ಅವರ ಕೆಲಸ. ಜಗತ್ತಿನ ಸಂಹಾರ ಮಾಡಲಿಕ್ಕೆ ಹೊರಟಂತಹ ಯಮದೇವರಿಗೆ ಪಾಪ ಇಲ್ಲ. ಪರಮಾತ್ಮನ ಆಜ್ಞೆಯಿಂದ ಮಾಡ್ತಾರೆ ಅನ್ನೋದಕ್ಕೆ ಅವರಿಗೆ ಒಂದೂ ಪಾಪ ಇಲ್ಲ. ಸಂಹಾರ ಮಾಡದೇ ಇದ್ದರೆ ಅವರಿಗೆ ಪಾಪ. ಹೊತ್ತೊತ್ತಿಗೆ ಯಾರ ಆಯುಷ್ಯ ಮುಗಿದಾಗ ಯಾರನ್ನ ಸಂಹಾರ ಮಾಡಬೇಕೋ ಅದನ್ನು ಮಾಡದೇ ಇದ್ದರೆ ತಪ್ಪು. ಮೃತ್ಯುರ್ಧಾವತಿ ಪಂಚಮ ಇತಿ. ಪರಮಾತ್ಮನ ಭಯದಿಂದ ಮೃತ್ಯುವು ಕೂಡ ತನ್ನ ಕೆಲಸವನ್ನು ಹೊತ್ತಿಗೆ ಮಾಡಲೇಬೇಕು. ಇಲ್ಲದೇ ಇದ್ರೇನೆ ಅದಕ್ಕೆ ಶಾಸನ, ಮಾಡಿದರೆ ಶಾಸನ ಇಲ್ಲ ಅದಕ್ಕೆ. ಅಂತಹ ಯಮದೇವರು ಮೊದಲಾದವರಿಗೇನೆ ಸಂಹಾರ ಮಾಡಿದರೆ ಪಾಪ ಇಲ್ಲ. ಆ ಯಮದೇವರಿಗೆ ಆಜ್ಞೆ ಮಾಡುವ ಭಗವಂತ ತಾನು ಸಂಹಾರ ಮಾಡಿದರೆ ಏನು ಪಾಪ? ಏನೂ ಪಾಪ ಇಲ್ಲ. ಆದರೂ ಪರಮಾತ್ಮ ತಾನು 21 ಸಲ ಭೂಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರ ಸಂಹಾರ ಮಾಡಿದ್ದರಿಂದ ಬಂದ ಪಾಪಗಳನ್ನು ಕಳೆದುಕೊಳ್ತೇನೆ ಅಂತ ಜನರ ಎದುರಿಗೆ ಹೇಳಿ ಈ ಸಮಂತ ಪಂಚಕದೊಳಗೆ ಯಜ್ಞವನ್ನು ಮಾಡ್ತಾನೆ ಪ್ರಾಯಶ್ಚಿತ್ತಕ್ಕೆ ಅಂತ. ಲೀಲೆ ಮಾತ್ರ ಅದು. ಆ ರೀತಿಯಾಗಿ ಯಜ್ಞವನ್ನು ದೇವರೇ ಸ್ವತಃ ಯಜ್ಞ ಮಾಡಿದ ಸ್ಥಳ, ಯಜ್ಞನಾದ ಭಗವಂತ ಯಜ್ಞ ಮಾಡಿದ ಸ್ಥಳ ಅದು. ಎಲ್ಲ ದುಷ್ಟರ ಸಂಹಾರ ಮಾಡಿ ಆ ವಿಜಯವನ್ನು ಸೂಚಿಸುವಂತೆ 5 ರಕ್ತದ ಮಡುವುಗಳನ್ನು ತಯಾರು ಮಾಡಿದಂತಹ ಒಂದು ಕ್ಷೇತ್ರ. ನೋಡಿ, ದುರ್ಜನರ ದುಷ್ಟಶಕ್ತಿಗಳ ನಾಶ, ಎಲ್ಲ ಪಾಪಗಳ ಪರಿಹಾರವಾಗುವುದಕ್ಕೆ ಈ ಕ್ಷೇತ್ರ ಉತ್ತಮವಾದ ಕ್ಷೇತ್ರ. ಯಾಕೆ ಅಂದರೆ ಎಲ್ಲ ದುಷ್ಟಶಕ್ತಿಗಳನ್ನು ನಾಶ ಮಾಡಿ ಅಲ್ಲಿ ಉಪಸಂಹಾರ ಮಾಡಿದ್ದಾರೆ ಪರಶುರಾಮ ದೇವರು. ಜೊತೆಗೆ ಪಾಪಗಳು ತಮಗಿಲ್ಲದಿದ್ದರೂ ಪಾಪಗಳನ್ನು ಕಳೆದುಕೊಳ್ಳುವುದಕ್ಕೆ ಅನ್ನುವಂತೆ ಯಜ್ಞಗಳನ್ನು ಮಾಡಿದ್ದಾರೆ. ಆದ್ದರಿಂದ ಆ ಕ್ಷೇತ್ರದೊಳಗೆ ಕಾಲಿಟ್ಟರೆ, ಅಲ್ಲಿ ಸ್ನಾನ ಮಾಡಿದರೆ, ಅಲ್ಲಿ ಓಡಾಡಿದರೆ, ಅಲ್ಲಿ ಜಪ ಮಾಡಿದರೆ, ಸೂರ್ಯಗ್ರಹಣ ಕಾಲದೊಳಗೆ ನಾವು ಅಲ್ಲಿ ಇದ್ದು ಬಿಟ್ಟರೆ ನಮಗೆ ಯಾವ ಅನಿಷ್ಟ ಆಗೋದಿಲ್ಲ. ಇಷ್ಟೇ ಅಲ್ಲ, ಎಲ್ಲ ಪಾಪಗಳೂ ನಮ್ಮ ಮನಸ್ಸಿನಿಂದ ದೂರ ಹೋಗ್ತವೆ ಎಂಬ ವಿಶ್ವಾಸದಿಂದ ಎಲ್ಲೆಲ್ಲಿಂದ ಜನ ಬಂದಿದ್ದಾರೆ. ಮುಖ್ಯವಾಗಿ 3 ರೂಪದಿಂದ ದೇವರಿದ್ದಾನೆ.
ಯದಾದಿತ್ಯಗತಂತೇಜೋ ಜಗದ್ಭಾಸಯತೆ ಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಯಾವ ಕೃಷ್ಣ ಪರಮಾತ್ಮ, ಯಾವ ಭಗವಂತನ ತೇಜಸ್ಸೇ ಆದಿತ್ಯನಿಗೆ ಬಂದಿದೆ, ಯಾವ ಪರಮಾತ್ಮನ ಅನುಗ್ರಹದಿಂದ ಚಂದ್ರನಿಗೆ ತೇಜಸ್ಸಿದೆ, ಯಾವ ಪರಮಾತ್ಮನ ಅನುಗ್ರಹದಿಂದ ಎಲ್ಲ ನಕ್ಷತ್ರಗಳಿಗೆ ಬೆಳಕಿದೆ, ತೇಜಸ್ಸಿದೆ, ಆಧಾರ ಇಲ್ಲದೆ ನಿಲ್ಲುವ ಸಾಮರ್ಥ್ಯ ಶಕ್ತಿಗಳು ಯಾವ ಭಗವಂತನ ಆಶ್ರಯದಿಂದ ಅವುಗಳಿಗೆ ದೊರಕಿದೆ, ಅಂತಹ ಪರಮಾತ್ಮ ಮೂರು ರೂಪಗಳಿಂದ ಅಲ್ಲಿ ಸನ್ನಿಹಿತನಾಗಿದ್ದಾನೆ. ಯಾವ ಪರಮಾತ್ಮ ಅಮೃತ ಕೊಡುವ ಕಾಲದೊಳಗೆ ಮತ್ತೆ ಸೂರ್ಯಚಂದ್ರರು ರಾಹುವನ್ನು ತೋರಿಸ್ತಾರೆ ಅನ್ನೋದಕ್ಕಾಗೇನೆ ರಾಹುವಿಗೂ ಸೂರ್ಯಚಂದ್ರರಿಗೂ ಕಲಹ ಪ್ರಾರಂಭವಾದದ್ದು. ಅಂತಹ ಪರಮಾತ್ಮನೇ ಅಲ್ಲಿ ಮೂರು ರೂಪಗಳಿಂದ ಸನ್ನಿಹಿತನಾಗಿದ್ದಾನೆ. ಅವನ ಸನ್ನಿಧಾನದಲ್ಲಿ ಸೂರ್ಯಗ್ರಹಣದ ಆಚರಣೆ ಮಾಡುವುದು ಅಂದರೆ ಎಷ್ಟು ದೊಡ್ಡ ಭಾಗ್ಯ. ಜನ ಎಲ್ಲ ಧಾವಿಸಿ ಬಂದಿದ್ದಾರೆ. ಏನಿಲ್ಲದೆ ಸಕಲ ತೀರ್ಥಗಳ ಸನ್ನಿಧಾನ ಮಹಾಪುಣ್ಯ ಅಂತ ಹೇಳಬೇಕಾದರೆ ಸಾಕ್ಷಾತ್ ಪರಮಾತ್ಮ ಪರಶುರಾಮದೇವರು, ವೇದವ್ಯಾಸದೇವರು, ಕೃಷ್ಣ ಪರಮಾತ್ಮ ಮೂರು ಜನ ಕೂತಿದ್ದಾರಲ್ಲಿ. ಹೀಗಾಗಿ ಎಲ್ಲೆಲ್ಲಿಂದ ಜನರು ಬರ್ತಾ ಇದ್ದಾರಂತೆ. ನಮ್ಮ ಶಾಸ್ತ್ರದೊಳಗೆ ಒಂದು ಉಂಟು, ಯಾವುದೇ ವಿಧವಾದಂತಹ ಭೌತಿಕವಾದ ಕ್ರಿಯೆಗಳ ಹಿನ್ನೆಲೆಯಲ್ಲಿಯೂ ಕೂಡ ಅಭಿಮಾನಿಗಳ ಕೈವಾಡ ಇರುತ್ತದೆ. ಚೇತನರ ಕೈವಾಡ ಇಲ್ಲದೆ ಬರೀ ಅಚೇತನಗಳಲ್ಲಿ ಯಾವ ಕೆಲಸವಾಗುವುದಿಲ್ಲ. ಇದು ತತ್ವ. ಎಲ್ಲವೂ ಸರಿ. ಬೆಳಕು, ಇದು ಬೆಳಕು, ದೀಪದಿಂದ ಬೆಳಕು ಬರ್ತದೆ, ಇಷ್ಟೇ ನಮ್ಮ ಕಣ್ಣಿಗೆ ಕಾಣಿಸೋದು. ಮಾಂಸದ ಕಣ್ಣುಗಳಿಗೆ ಕಾಣಿಸುವುದು ಇಷ್ಟೇ, ಆದರೆ ಜ್ಞಾನದ ಕಣ್ಣಿಗೆ ಕಾಣಿಸುವುದು ಇಷ್ಟೇ ಅಲ್ಲ. ಅಭಿಮಾನಿ ವ್ಯಪದೇಶಸ್ತು ವಿಶೇಷ ಅನುಗತಿಭ್ಯಾಂ. ಆ ದೀಪವನ್ನು ಕೊಡತಕ್ಕಂತಹ ಅಗ್ನಿ ಇದ್ದಾನೆ ಒಳಗೆ ಅನ್ನೋದಕ್ಕಾಗಿ ನಮಗೆ ಬೆಳಕು ಬರ್ತದೆ. ಬರೀ ಸೌರಮಂಡಲ ಒಂದು ಗ್ರಹ, ಭೂಮಿಯಂತೆ ಅದು ಒಂದು ಗ್ರಹ, ಅದರಿಂದ ಬೆಳಕು ಬರ್ತದೆ ಇಷ್ಟೇ ಅಲ್ಲ, ಆ ಗ್ರಹದೊಳಗೆ ದೇವತೆ ಪ್ರತ್ಯೇಕ ಇದ್ದಾನೆ. ಮಣ್ಣು, ಜಡವಾದಂತಹ ಮಣ್ಣು, ಕಲ್ಲು, ಅದರ ಮೇಲೆ ನಾವು ಓಡಾಡ್ತೇವೆ ಅಲ್ಲ, ಆ ಮಣ್ಣಿನೊಳಗೊಬ್ಬ ದೇವತೆ ಇದ್ದಾಳೆ, ಅವಳು ನಮ್ಮನ್ನು ಧಾರಣ ಮಾಡ್ತಾಳೆ. ಈ ಮಣ್ಣಿಗೆ ಧಾರಣ ಮಾಡುವ ಶಕ್ತಿಯನ್ನು ಅವಳು ಕೊಟ್ಟಿದ್ದಾಳೆ. ಇದು ಶಾಸ್ತ್ರದ ನಿಲುವು. ಕೆಲವರು ತಿಳಿಯೋದೇನು, ವೈಜ್ಞಾನಿಕವಾದಂತಹ ಈ ಗ್ರಹಣದ ಕಾರಣ ಗೊತ್ತಾಗದೆ ಅದೇನೋ ರಾಹು ಅಂತೆ, ಸೂರ್ಯ ಅಂತೆ, ತಿಂತಾನಂತೆ, ಏನೇನೋ ಕಥೆ ಹೇಳಿ ಗೊಂದಲ ಮಾಡಿಕೊಂಡಿದ್ದಾರೆ ಅಂತ. ದೂರದಲ್ಲಿದ್ದ ಸಂಗತಿ ನಮಗೆ ತಿಳಿಯದೇ ಇದ್ದದ್ದಕ್ಕೆ ನಾವು ಗೊಂದಲ ಮಾಡಿಕೊಳ್ಳೋದಲ್ಲ. ಭೂಮಿ ನಮ್ಮ ಕಣ್ಣೆದುರಿಗೆ ಕಾಣಿಸ್ತದಲ್ಲ, ಇದು ನಾವೇನು ಗೊಂದಲ ಮಾಡ್ಕೊಳ್ಳೋದಿದೆ. ಆದರೆ ಈ ಭೂಮಿಯು ದೇವತೆ ಅಂತ ನಾವು ಹೇಳ್ತೇವಲ್ಲ, ಕಣ್ಣಿಗೆ ಕಾಣದ್ದಕ್ಕೆ ಗೊಂದಲ ಮಾಡಿಕೊಂಡದ್ದಲ್ಲ ಅದು. ನಮಗೂ ನಿಮಗೂ ಎಲ್ಲರಿಗೂ ಕಣ್ಣಿಗೆ ಕಾಣುವ ಯಾವುದರ ಕಾರಣಗಳು ನಮಗೆ ಸ್ಪಷ್ಟವಾಗಿ ಪ್ರತ್ಯಕ್ಷದಲ್ಲಿ ತಿಳಿತದೆ, ಅದನ್ನೂ ತಿಳಿದು ಅದರ ಹಿಂದೆ ಒಂದು ದೈವಶಕ್ತಿ ಇದೆ ಅಂತ ಹೇಳುವುದು ಶಾಸ್ತ್ರ. ನಾವು ಕಾಣುವ ಭೂಮಿ ಇದು ಕಲ್ಲು, ಇದು ನಮಗೆ ಗೊತ್ತು.
ನನಗೆ ಗೊತ್ತಿಲ್ಲದೆ ಗಾಬರಿಯಾದಾಗ ನಾನು ಏನೋ ಕರೆದದ್ದಲ್ಲ ಇದಕ್ಕೆ. ಇದು ಕಲ್ಲು ಅಂತ ನನಗೆ ಗೊತ್ತು, ಇದನ್ನೊಬ್ಬರು ಜೋಡಿಸಿದ್ದಾರೆ, ಸಿಮೆಂಟ್ ಹಚ್ಚಿ ಗಟ್ಟಿ ಮಾಡಿದ್ದಾರೆ ಅಂತೂ ನನಗೆ ಗೊತ್ತು. ಆದರೂ ನಾನು ಹೇಳ್ತೇನೆ, ಇದು ಬರೀ ಕಲ್ಲು ನಮ್ಮನ್ನು ಧಾರಣೆ ಮಾಡಿದ್ದಲ್ಲ. ಇಲ್ಲಿ ಧರಾದೇವಿ ಇದ್ದಾಳೆ, ಈ ಕಲ್ಲಿಗೆ ನಾಯಕಳು, ಅವಳು ಸರ್ವತ್ರ ಆ ಚೈತನ್ಯ ಶಕ್ತಿ ತುಂಬಿಕೊಂಡಿದೆ. ಅಲ್ಲಿ ವಾಯುದೇವರಿದ್ದಾರೆ, ಅದರೊಳಗೆ ಪರಮಾತ್ಮ ಇದ್ದಾನೆ, ಅವನು ಅಧಿಷ್ಠಾನ, ಅವನು ನಮ್ಮನ್ನು ಹೊತ್ತವನು ಅಂತ ನಾವು ಹೇಳ್ತೇವೋ ಇಲ್ಲ ಶಾಸ್ತ್ರದಿಂದ. ಇದು ನಮಗೆ ಕಣ್ಣಿಗೆ ಕಾಣದ ವಸ್ತುಗಳ ಬಗ್ಗೆ ತಿಳುವಳಿಕೆ ಸರಿಯಾಗಿ ಇಲ್ಲದೆ ಮಾಡಿಕೊಂಡ ಕಲ್ಪನೆ ಅಲ್ಲ ಇದು. ಸರಿಯಾಗಿ ಗೊತ್ತಿದ್ದ ವಿಷಯಗಳ ಬಗ್ಗೆನೇ ಶಾಸ್ತ್ರಗಳ ಆಧಾರದ ಮೇಲೆ ಜಡ ಪದಾರ್ಥ, ತಿಳುವಳಿಕೆ ಇಲ್ಲದ ವಸ್ತು ತನ್ನಷ್ಟಕ್ಕೆ ತಾನೇ ಯಾವ ಕೆಲಸವನ್ನೂ ಮಾಡಲು ಸಾಧ್ಯ ಇಲ್ಲ ಅನ್ನುವ ಒಂದು ನಿರ್ಧಾರದ ಹಿನ್ನೆಲೆಯಲ್ಲಿ ನಾವು ಈ ದೈವವಾದವನ್ನು ಕಲ್ಪನೆ ಮಾಡಿದ್ದು. ಅರ್ಥಾತ್ ಶಾಸ್ತ್ರ ಅದನ್ನು ಮಂಡನೆ ಮಾಡಿತ್ತು. ಹೀಗಾಗಿ ಇಲ್ಲಿಯೂ ಅಷ್ಟೇ, ಅದು ಭೂಮಿಯ ಛಾಯೆ ಬೀಳಬಹುದು, ಏನೇ ಆಗಬಹುದು. ಸೌರಮಂಡಲ ಇದು ಭೂಮಿಯ ಛಾಯೆ ಆಗಿರಬಹುದು, ಇಲ್ಲ ಅಂತಲ್ಲ. ಆದರೆ ಆ ಛಾಯೆಗೇನೇ ಅಭಿಮಾನಿಯಾದವನು ರಾಹು ಅಂತ ನಮ್ಮ ಅಭಿಪ್ರಾಯ. ಆ ಮಂಡಲದೊಳಗೇನೆ ನಿಯಾಮಕನಾಗಿ ಅಭಿಮಾನಿಯಾಗಿ ಸೂರ್ಯ ದೇವತೆ ಇದ್ದ. ಸೌರ ಮಂಡಲಕ್ಕೂ ಭೂಮಿಯ ಗ್ರಹಕ್ಕೂ ಸಂಬಂಧ ಇರಬಹುದು, ಚಂದ್ರಮಂಡಲಕ್ಕೂ ಬೇರೆ ಗ್ರಹಗಳಿಗೂ ಸಂಬಂಧ ಇರಬಹುದು. ಅವುಗಳೆಲ್ಲ ಜಡ ಪದಾರ್ಥಗಳೇ. ಆ ಎಲ್ಲ ವಿಧವಾದ ವೈಜ್ಞಾನಿಕ ಕಾರಣಗಳು ಏನೇ ಇದ್ದರೂ, ಸಂಗತಿಗಳಿದ್ದರೂ ಕೂಡ ಅದು ಜಡ ಪದಾರ್ಥಗಳು ಮಾತ್ರ. ಅದು ಹಾಗಾಗುವುದಕ್ಕೆ ಕಾರಣ ಆ ಛಾಯೆಯಲ್ಲಿ ರಾಹು ಇದ್ದಾನೆ, ಸೌರಮಂಡಲದಲ್ಲಿ ಸೂರ್ಯ ದೇವತೆ ಇದ್ದಾನೆ. ಆ ದೇವತೆ ಛಾಯೆಯ ಮೂಲಕ ಸೌರಮಂಡಲದ ಪ್ರಕಾಶವಾಗದಿರುವಂತೆ ಮಾಡ್ತಾನೆ. ಇಷ್ಟೇಕೆ ಶಾಲಿಗ್ರಾಮದ ಮೇಲೆ ಧೂಳಿ ಬಿದ್ದಿರ್ತದೆ. ಧೂಳಿ ಬಿದ್ದರೆ ಅದನ್ನು ಧೂಳಿ ಅಂತ ಕರೆಯುವುದಿಲ್ಲ ನಾವು, ಅದು ಕಲಿ ಅಂತ ಹೇಳ್ತೇವೆ. ಶಾಲಿಗ್ರಾಮದಂತಹ ಪವಿತ್ರವಾದ ವಸ್ತುವನ್ನು ಹೊಲಸು ಮಾಡುವುದಕ್ಕೆ ಮೇಲೆ ಬೀಳುವ ಧೂಳಿ ಇದು ಬರೀ ಮಣ್ಣಲ್ಲ, ಮಣ್ಣಿನೊಳಗೆ ಕಲಿ ಇದ್ದಾನೆ. ಪರಮಾತ್ಮನ ಪಾದಗಳಿಗೆ ಏರಿಸುವ ಗಂಧ ಇದು ಬರೀ ಕಟ್ಟಿಗೆಯ ಚೂರಲ್ಲ, ಅದರೊಳಗೆ ದೇವತೆಗಳಿದ್ದಾರೆ ಅಂತೇವೆ. ಸೇವೆಗಾಗಿ ದೇವರ ಕಾಲಿಗೆರಗುವ ಗಂಧದೊಳಗೆ ದೇವತೆಗಳಿದ್ದಾರೆ. ಶಾಲಿಗ್ರಾಮವನ್ನು ಹೊಲಸು ಮಾಡುವ ಧೂಳಿಗಳಲ್ಲಿ ಜೊಂಡಂಗ ಇನ್ನನೇಕ ಹುಳಗಳು ಓಡಾಡಿದರೆ ಪೆಟ್ಟಿಗೆಯೊಳಗೆ ಬಹಳ ದಿವಸ ಆದಮೇಲೆ ಪೂಜಾ ತೆಗೆದಿದ್ರೆ ಅದು ಕಲಿ, ಅದು ನಿಮ್ಮ ಮೈ ಮೇಲೆ ಬಂದ್ಬಿಡ್ತದೆ. ಒಮ್ಗಿಲೆ ಪೆಟ್ಟಿಗೆ ತೆಗೆದು ಕೂಡಲೇ ನಿಮ್ಮೊಳಗೆ ಕಲಿ ಪ್ರವೇಶ ಆಯಿತು ಅಂತ ಅರ್ಥ. ಅದಕ್ಕೆ ದಿವಸ ಪೂಜೆ ಮಾಡಬೇಕು. ಯಾಕೆ ಹಾಗೆ ಹೇಳ್ತೇವೆ? ನಮಗೆ ಕಣ್ಣಿಲ್ವೇ? ದೂರದ ಸೂರ್ಯಗ್ರಹಣ ನಮಗೆ ಅರ್ಥ ಆಗಿಲ್ಲ ಅಂದರೆ ಪರವಾಗಿಲ್ಲ, ಇದು ಜೊಂಡಿಗ ಅಂತ ನಮಗೆ ಗೊತ್ತಿಲ್ವೇ? ಅದನ್ನೇನು ಸಾಕ್ಷಾತ್ ದುರ್ಯೋಧನ ಕಲಿ ಅಂತ ಯಾರು ಹೇಳ್ತಾರೆ? ಹಾಗಾದರೆ ಯಾಕೆ ಹೇಳ್ತೇವೆ? ಗೊತ್ತಿಲ್ಲದೆ ಇದ್ದದ್ದಕ್ಕಲ್ಲ, ಗೊತ್ತುಂಟು. ಆದರೆ ಬರೀ ಈ ಸಾಮಾನ್ಯ ಚೇತನ ಅಥವಾ ಬರೀ ಈ ಧೂಳಿ ಇದು ನಮ್ಮ ಸಾಧನೆಗೆ ಅಡ್ಡಿಯಾಗುವುದಲ್ಲ. ಯಾವುದೇ ಕೆಟ್ಟ ಕೆಲಸ, ಯಾವುದೇ ಹೊಲಸು, ಯಾವುದೇ ಹೇಯವಾದ ತುಚ್ಛವಾದ ವಸ್ತು ಅಂದರೆ ಅದು ಆಸುರಿ ಶಕ್ತಿ. ಯಾವುದೇ ಒಳ್ಳೆಯ ಗುಣ, ಒಳ್ಳೆಯ ವಸ್ತು, ಗ್ರಾಹ್ಯವಾದ ವಸ್ತು, ಅದು ತಿನ್ನೋದಿರಲಿ ನೋಡೋದಿರಲಿ, ಅದು ದೈವೀ ಶಕ್ತಿಯ ಅಧೀನವಾದಂತಹ ಒಂದು ಸಂಗತಿ ಎಂಬುದಾಗಿ ಶಾಸ್ತ್ರದ ಒಂದು ವ್ಯಾಪಕವಾದ ನಿಲುವಿದೆ. ಅದೇ ಈ ಸೂರ್ಯಗ್ರಹಣ ಚಂದ್ರಗ್ರಹಣಗಳಲ್ಲಿಯೂ ಇದೆ. ಇಲ್ಲೇನು ಸ್ಪೆಷಲ್ ಆಗೇನು ಬಹಳ ಹೊಸದಾದದ್ದಿಲ್ಲ. ಇದನ್ನೊಂದು ಭಾರಿ ದೊಡ್ಡ ಗೊಂದಲ ಮಾಡಿಕೊಂಡು ಜನ ಒದ್ದಾಡ್ತಾರೆ, ಇರಲಿ. ಹೀಗಾಗಿ ಆ ಸಂದರ್ಭ ಇದು ಬಹಳ ದೊಡ್ಡದಾಗಿರತಕ್ಕಂತಹ ಒಂದು ಪುಣ್ಯಮಯವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡುವ ಸಂದರ್ಭ. ಅದನ್ನು ಸ್ವತಃ ಕೃಷ್ಣ ಪರಮಾತ್ಮ ತಾನು ಆಚರಣೆ ಮಾಡಿ ತೋರಿಸ್ತಾನೆ. ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ ಸ ಯತ್ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಬಂದಿದ್ದಾರೆ, ಸಮಗ್ರ ಭಾರತ ದೇಶದಿಂದ ಎಲ್ಲ ಜನರು ಬರ್ತಾ ಇದ್ದಾರೆ. 16,000 ತನ್ನ ಹೆಂಡಂದಿರನ್ನೆಲ್ಲರನ್ನೂ ನೀವು ಮನೆಯಲ್ಲಿ ಕೂತಿರಿ, ನಿಮ್ಮ ಪರವಾಗಿ ನಾನೇ ಸ್ನಾನ ಮಾಡ್ತೀನಿ ಅಂತ ಅನ್ಲಿಲ್ಲ ದೇವರು. 16,108 ಮತ್ತೆ ಮೇಣೆಗಳನ್ನು ತಯಾರು ಮಾಡಿದ್ದಾನೆ. ಅಷ್ಟೆಲ್ಲ ಜನರೂ ಮೇಣೆಯೊಳಗೆ ಬಂದಿದ್ದಾರೆ ಸಮಂತ ಪಂಚಕದವರೆಗೆ. ಮಕ್ಕಳು ಒಬ್ಬೊಬ್ಬರಿಗೆ 10-10 ಜನ ಗಂಡಸು ಮಕ್ಕಳು, ಒಬ್ಬರು ಹೆಣ್ಮಕ್ಕಳು. 16,108 ಜನರಿಗೆ ಅವರೆಲ್ಲರಿಗೂ 10 ಜನ ಮಕ್ಕಳು, ಒಬ್ಬರು ಹೆಣ್ಮಕ್ಕಳು. ಇಷ್ಟೆಲ್ಲ ಜನರನ್ನ ಕರೆದುಕೊಂಡು, ಅದಲ್ಲದೆ ಇನ್ನನೇಕ ವಿಧವಾಗಿರತಕ್ಕಂತಹ ಪ್ರಧಾನರಾದ ರುಕ್ಮಿಣ್ಯಾದಿಗಳ ಮಕ್ಕಳು ಪ್ರದ್ಯುಮ್ನ, ಸಾಂಬ ಇವರೆಲ್ಲರನ್ನೂ ಕರೆದುಕೊಂಡು ಬಂದಿದ್ದಾನೆ. ಶಠಾ ಉಲ್ಮುಖ ಅಂತ ಬಲರಾಮದೇವರ ಮಕ್ಕಳು, ಅವರಿಬ್ಬರು ಅರ್ಯಮ ಎಂಬ ದೇವತೆಯ ಅವತಾರರು. ಪ್ರದ್ಯುಮ್ನ, ಸಾಂಬ ಇವರಿಬ್ಬರೂ ಸ್ಕಂದನ ಕಾಮನ ಅವತಾರರು. ಚಾರುದೇಷ್ಣ ಅಂತ ಸತ್ಯಭಾಮೆಯ ಮಗ, ಅವನು ಗಣಪತಿಯ ಅವತಾರ. ಇವರೆಲ್ಲರನ್ನೂ ಪರಮಾತ್ಮ ಅಲ್ಲಿ ಕರೆದುಕೊಂಡು ಬಂದಿದ್ದಾನೆ. ಭಾನು ಇವನು ಸತ್ಯಭಾಮೆಯ ಮಗ, ಅವನು ಸವಿತಾ ಎಂಬ ದೇವತೆಯ ಅವತಾರ. ಇವರೆಲ್ಲರನ್ನೂ ಕೂಡ ಪರಮಾತ್ಮ ಅಲ್ಲಿ ಕರೆದುಕೊಂಡು ಬಂದಿದ್ದಾನೆ. ಇದರ ಜೊತೆಗೆ ಇನ್ನಿತರ ನಾನಾ ದೇಶದ ರಾಜರುಗಳು, ಋಷಿಗಳು, ಮುನಿಗಳು ಪರಮಾತ್ಮನ ಗಾನವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಬೇಕಾದಷ್ಟು ಅನ್ನದಾನಗಳು ನಡೆದಿದೆ, ದ್ರವ್ಯದಾನ ಆಗಿದೆ, ಗೋದಾನ, ಭೂದಾನ ಎಲ್ಲವನ್ನೂ ಅಲ್ಲಿ ದಾನ ಮಾಡ್ತಾ ಇದ್ದಾರೆ. ಈ ವಿಧವಾದಂತಹ ಸಂದರ್ಭದೊಳಗೆ ಪರಸ್ಪರವಾಗಿ ಭೇಟಿಯಾಗ್ತಾ ಇದೆ ಒಬ್ಬರಿಗೊಬ್ಬರಿಗೆ. ಕುಂತಿ, ಪಾಂಡವರು, ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಎಲ್ಲರೂ ಬಂದಿದ್ದಾರಲ್ಲಿ. ಕುಂತಿ ವಸುದೇವರಿಗೆ ಭೇಟಿಯಾಗಿದೆ. ಕುಂತಿ ಅಂತಾಳೆ ವಸುದೇವನಿಗೆ, ನೀವೆಲ್ಲ ಮರೆತು ಬಿಟ್ಟಿದ್ದೀರಿ, ನನ್ನ ಪಾಂಡುರಾಜ ಹೋದ, ಆ ಹೊತ್ತಿಗೆ ಯಾರು ಬರಲಿಲ್ಲ, ನಾವೆಷ್ಟು ಕಷ್ಟಪಟ್ಟಿದ್ದೇವೆ, ನಾನಾ ವಿಧವಾಗಿರತಕ್ಕಂತಹ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೇವೆ, ಆ ಹೊತ್ತಿಗೆ ನಮ್ಮನ್ನು ಯಾರೂ ನೀವು ಸ್ಮರಣೆ ಮಾಡೋದೇ ಇಲ್ಲ, ದೂರ ಮಾಡಿದ್ದೀರಿ ಅಂತ ಈ ರೀತಿಯಾಗಿ ವಸುದೇವನಿಗೆ ತನ್ನ ಅಣ್ಣನ ಎದುರಿಗೆ ದುಃಖವನ್ನು ಹೇಳಿಕೊಂಡಾಗ, ಕಂಸನ ಪೀಡೆಯಿಂದ ನಾವೆಲ್ಲ ದೂರವಾಗಬೇಕಾಗಿದೆ, ಮನಸ್ಸಿನಲ್ಲಿ ಪ್ರೀತಿ ಇಲ್ಲ ಅಂತ ತಿಳಿದುಕೊಳ್ಳಬೇಡ ಅಂತ ಸಮಾಧಾನ ಹೇಳಿದ್ದಾನೆ. ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಇವರೆಲ್ಲ ಯಾದವರನ್ನು ಕೂಡಿಸಿಕೊಂಡು ವಸುದೇವನನ್ನು ಕೂಡಿಸಿಕೊಂಡು ಅಂತಾರೆ, ಏನಪ್ಪ ವಸುದೇವ, ಎಂಥ ಭಾಗ್ಯ ನಿಮ್ಮದು. ಅಹೋ ಭೋಜಪತೆ ಯೂಯಂ ಜನ್ಮಭಾಜೋ ನೃಣಾಮಿಹ ಯತ್ ಪಶ್ಯಥಾಸಕೃತ್ ಕೃಷ್ಣಂ ದುರ್ದರ್ಶಮಪಿ ಯೋಗಿನಾಂ.
ಯೋಗಿಗಳು ಎಷ್ಟು ಶ್ರಮಪಟ್ಟರೂ ಯಾರನ್ನು ಕಾಣಲಿಕ್ಕಾಗೋದಿಲ್ಲ. ಅಂತಹ ಕೃಷ್ಣ ಪರಮಾತ್ಮನನ್ನು ಮುಂಜಾನೆ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಊಟ ಮಾಡೋ ಮುಂದೆ ಕೂತಾಗೆ ನಿಂತಾಗೆ ಎಷ್ಟು ಸಲ ನೋಡ್ತೀರಿ ನೀವು? ಅಸಕೃತ್ ಕೃಷ್ಣಂ ಪಶ್ಯಥ, ಮತ್ತೆ ಮತ್ತೆ ಕೃಷ್ಣನ ದರ್ಶನ ಮಾಡಿಕೊಳ್ತೀರಲ್ಲ, ನಿಮ್ಮ ಭಾಗ್ಯ ಎಂಥದ್ದು. ಯಾವ ಪರಮಾತ್ಮನ ಮುಖದಿಂದ ಬಂದ ಶಾಸ್ತ್ರ ಜಗತ್ತನ್ನು ಪವಿತ್ರಗೊಳಿಸ್ತದೆ, ಯಾವ ಪರಮಾತ್ಮನ ಪಾದದಿಂದ ಹರಿದು ಬಂದ ಗಂಗಾ ಜಲ ಜಗತ್ತಿನ ಪಾಪಗಳನ್ನು ಕಳೀತದೆ. ಆ ಪರಮಾತ್ಮ ನಿಮ್ಮ ಜೊತೆಗೇ ಓಡಾಡ್ತಾನಲ್ಲ, ನಿಮ್ಮ ಭಾಗ್ಯಕ್ಕೆ ಸಮಾನವಾದದ್ದೇನು ಅಂತ ಭೀಷ್ಮಾದಿಗಳು ವಸುದೇವನನ್ನು ಹೊಗಳಿದ್ದಾರೆ. ವಸುದೇವ ನಂದನಿಗೆ ಭೇಟಿಯಾಗಿದೆ, ಇಷ್ಟು ದಿವಸ ಭೇಟಿನೇ ಆಗಿದ್ದಿಲ್ಲ. ಪರಸ್ಪರವಾಗಿ ಉಪಕಾರದ ಸ್ಮರಣೆ ಮಾಡ್ತಾ ಇದ್ದಾರೆ. ನಾನು ರಾತ್ರಿ ಕಾಲದೊಳಗೆ ಬಂದು ಕೃಷ್ಣ ಪರಮಾತ್ಮನನ್ನು ಶಿಶುವಾದಾಗ ನಿನ್ನ ಹತ್ತಿರ ಮನೆಯೊಳಗೆ ಮಲಗಿಸಿ ಹೋಗಿಬಿಟ್ಟೆ ಯಶೋಧಾದೇವಿಯ ಹತ್ತಿರ. ಆಮೇಲೆ ನಾನೇನು ವಿಚಾರ ಮಾಡಲಿಲ್ಲ. ಎಷ್ಟು ಸುಖವಾಗಿ ಅವರನ್ನು ನೀವು ಬೆಳೆಸಿದಿರಿ ಬಲರಾಮಕೃಷ್ಣರನ್ನು, ಬಹಳ ಉಪಕಾರ ಮಾಡಿದಿ ಅಂತ ವಸುದೇವ ನಂದನಿಗೆ ಹೇಳ್ತಾನೆ. ಅವರಿಬ್ಬರೂ ಬಹಳ ಕಣ್ಣೀರನ್ನು ಇಟ್ಟಿದ್ದಾರೆ. ಗೋಪಿಕಾಸ್ತ್ರೀಯರಿಗೆ ಪರಮಾತ್ಮ ಸಮಾಧಾನ ಮಾಡಿ ಹೇಳ್ತಾನೆ, ಮಯಿ ಭಕ್ತಿರಿಹಿ ಭೂತಾನಾಂ ಅಮೃತತ್ವಾಯ ಕಲ್ಪತೆ ದಿಷ್ಟ್ಯಾಸೀನ್ಮಯಿ ಸುಸ್ನೇಹ ಭವತೀನಾಂ ಮುದಾವಹ. ನನ್ನ ಮೇಲೆ ಭಕ್ತಿ ಮಾಡೋದರಿಂದಲೇ ಮೋಕ್ಷ, ನಾನು ಹತ್ತಿರ ಇಲ್ಲ ಅಂತ ದುಃಖ ಪಡಬೇಡಿ. ನನ್ನನ್ನು ಹೇಗೆ ಸ್ಮರಣೆ ಮಾಡ್ತಾ ನೀವೀಗಿದ್ದೀರಿ, ಇದೇ ರೀತಿ ಸ್ಮರಣೆಯನ್ನು ಮಾಡ್ತಾ ಈ ಜನ್ಮವನ್ನು ಕಳೆಯಿರಿ, ನಿಮಗೆ ಉತ್ತಮವಾದಂತಹ ಗತಿಯನ್ನು ಕೊಡ್ತೇನೆ ಅಂತ ಗೋಪಿಕಾಸ್ತ್ರೀಯರಿಗೆ ಪರಮಾತ್ಮ ಆಲಿಂಗನ ಮಾಡಿಕೊಂಡು ಅವರೆಲ್ಲರಿಗೆ ಅನುಗ್ರಹ ಮಾಡಿ ಸಮಾಧಾನ ಮಾಡಿ ತನ್ನ ಜ್ಞಾನವನ್ನು ಉಪದೇಶ ಮಾಡಿದ್ದಾನೆ. ಯುಧಿಷ್ಠಿರನಿಗೆ ಪರಮಾತ್ಮ ಕೇಳ್ತಾನೆ, ಪಾಂಡವರಿಗೆ ಕೇಳ್ತಾನೆ, ಹೇಗಿದ್ದೀರಿ, ಕುಶಲ ಹೇಗಿದೆ ಅಂತ ಕೇಳ್ತಾನೆ ದೇವರು. ಸರ್ವರಿಗೂ ಕ್ಷೇಮವನ್ನು, ಯೋಗಕ್ಷೇಮಗಳನ್ನು ಕೊಡುವ ಪರಮಾತ್ಮ ಅವನೇ ಯೋಗಕ್ಷೇಮದ ವಿಚಾರ ಮಾಡ್ತಾ ಇದ್ದಾನೆ, ಹೇಗಿರಬೇಕದು? ಅದಕ್ಕೆ ಉತ್ತರ ಕೊಡ್ತಾರೆ ಅವರು, ಕುತೋ ಶಿವಸ್ತ್ವಚ್ಚರಣಂಬುಜಾಸವಂ ಮಹನ್ಮನಸ್ತೋ ಮುಖ ನಿಸ್ಸೃತಂ ಕ್ವಚಿತ್ ಪಿಬಂತಿ ಯೇ ಕರ್ಣಪುಟೈರಲಂ ಪ್ರಭೋ ದೇಹಂ ಭೃತಸ್ತತ್ಕೃತಮುಚ್ಛ್ವಸಂತಿ. ನಿನ್ನ ಕಥಾಶ್ರವಣ ಮಾಡಿದರೇನೇ ಯಾವ ವಿಧವಾದ ಅಮಂಗಲ ಇಲ್ಲ ಸ್ವಾಮಿ, ಅಂಥದ್ದು ನಿನ್ನ ಅನುಗ್ರಹದಿಂದ ಅಖಂಡವಾಗಿ ನಿನ್ನ ಸೇವೆಯನ್ನು ಮಾಡತಕ್ಕಂತಹ ನಮಗೆ, ನಿನ್ನ ಪ್ರಚಾರವನ್ನು ಮಾಡತಕ್ಕಂತಹ ನಮಗೆ ಯಾವ ವಿಧವಾಗಿರತಕ್ಕಂತಹ ದುಃಖ ಇಲ್ಲ ಎಂಬುದಾಗಿ ಹೇಳಿದ್ದಾರೆ. ಕೃಷ್ಣ ಪಾಂಡವರು ಮಾತಾಡ್ತಾ ಇದ್ದರೆ ದ್ರೌಪದಿ ಹಾಗೂ ಕೃಷ್ಣನ ಈ 16,108 ಜನ ಇವರೆಲ್ಲರೂ ಸೇರಿ ಮಾತಾಡ್ತಾ ಇದ್ದಾರೆ. ಅರ್ಥಾತ್ ದ್ರೌಪದಿ ಅವರಿಗೆ ಪ್ರಶ್ನೆ ಕೇಳ್ತಾಳೆ, ಇಷ್ಟು ಜನರನ್ನು ಕೃಷ್ಣ ಮದುವೆ ಆದನಲ್ಲ, ಹೇಗೆ ಮದುವೆ ಆದ, ಮದುವೆ ಸುದ್ದಿ ಹೇಳ್ರಿ ಅಂತ. ನೀವು ಅನ್ಬೋದು, ಅಂತೂ ಸೂರ್ಯಗ್ರಹಣ ನಡೆದಾಗ ಹರಟಿ ಹೊಡ್ಕೋತ ಕೂತಾರೆ ಇವರು ಅಂತ. ನಾವು ಹಂಗಾರೆ ಹರಟಿ ಹೊಡಿಲಿಕ್ಕೆ ಅಡ್ಡಿ ಇಲ್ಲ, ಸುಮ್ಮನೆ ಜಪಮಾಲೆ ಹಿಡ್ಕೊಂಡು ಯಾಕೆ ಉದ್ಯೋಗ ಇಲ್ಲದ ಕೆಲಸ ಮಾಡ್ಕೋತ ಕೂಡ್ಬೇಕು, ಪಾರಾಯಣ ಯಾಕೆ ಅಂತ ನೀವು ಅನ್ಬೋದು.
ನಿಮಗೂ ಕೃಷ್ಣ ಅಥವಾ ಸತ್ಯಭಾಮ ರುಕ್ಮಿಣಿ ಭೇಟಿ ಆದರೆ ಅವಶ್ಯ ಹರಟಿ ಹೊಡಿರಿ, ಬೇಡ ಅನ್ನೋದಿಲ್ಲ. ಸುತ್ತಮುತ್ತಲು ಕೂತು ಮಂದಿ ಜೋಡಿ ಕಟ್ಟಿ ಮೇಲೆ ಕೂತು ಹರಟಿ ಹೊಡಿಬೇಡ್ರಿ ಅಂತ ಇಷ್ಟೇ ಶಾಸ್ತ್ರ ಹೇಳಿದ್ದು ಹೊರತು ಯಾರಿಗೆ ಗೊತ್ತು ನಿಮ್ಮ ಸತ್ಯವರವರ ಭಾಗ್ಯ ಏನದನೋ ಏನೋ. ಕೃಷ್ಣ ಏನಾದರೂ ಇಲ್ಲಿ ಓಡಾಡಿದ ನಿಮ್ಮ ಜೋಡಿ ಅಂದರೆ ಬೇಕಾದಾಗ ಹರಟಿ ಹೊಡೀರಿ, ಅದೇ ಶಾಸ್ತ್ರ, ಅದಕ್ಕಿಂತ ಹೆಚ್ಚಿನ ಶಾಸ್ತ್ರ ಏನು. ಆದ್ರೆ ನಮಗನಿಸ್ತದೆ ಇನ್ನೂ ಯಾವ ಸಲ ಹಂಗೇನು ಬಂದಂಗೆ ಕಾಣಿಸಿಲ್ಲ, ಆದ್ದರಿಂದ ಹರಟಿ ಹೊಡಿಬೇಡ್ರಿ ಅಂತ ಹೇಳಿದ್ದಷ್ಟೇ. ದ್ರೌಪದಿ ಮಾತಾಡ್ತಾ ಇದ್ದಾಳೆ, ಹೇ ವೈದರ್ಭಿ, ಒಬ್ಬೊಬ್ಬರಿಗೂ ಕೇಳಿದರೆ ಪ್ರತಿಯೊಬ್ಬರೂ ತಮ್ಮ ಮದುವೆಯ ಸುದ್ದಿಯನ್ನು ಹೇಳಿದ್ದಾರೆ. ರುಕ್ಮಿಣಿ, ಸತ್ಯಭಾಮ ಎಲ್ಲರೂ ಹೇಗೆ ಹೇಗೆ ಕೃಷ್ಣ ಪರಮಾತ್ಮ ತಮ್ಮನ್ನು ಮದುವೆಯಾದ ಅದನ್ನೆಲ್ಲ ನೀವು ಕಥೆ ಕೇಳಿದ್ದೀರಿ. ಆದರೆ ಪ್ರತಿಯೊಬ್ಬರು ಕೊನೆಗಾಡಿದ ಮಾತು ಒಂದು, ನಾನು ಪಟ್ಟದ ರಾಣಿ, ಪಟ್ಟದ ಮಹಿಷಿ, ನಾನಿಲ್ಲದೆ ಕೃಷ್ಣನಿಗೆ ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ಹೀಗೆ ಅಂತ ಒಬ್ಬರಾದರೂ ತಮ್ಮ ಜಂಬ ಹೇಳ್ಕೊಳ್ಬೇಕು. ಪ್ರತಿಯೊಬ್ಬರ ಮುಖದಿಂದ ಬಂದದ್ದು ಒಂದು ಮಾತು, ನಾನು ದೇವರ ಪಾದ ಸೇವಕಿ, ತಚ್ಶ್ರೀನಿಕೇತ ಚರಣಾಬ್ಜ ಸಮರ್ಚನಾಯ, ಅವನ ಕಾಲು ತೊಳೆಯೋದಕ್ಕೆ ನಾನು ಬಂದಿದ್ದೇನೆ ಮನೆಗೆ ಅಷ್ಟೇ. ಪ್ರತಿಯೊಬ್ಬರು ಹೇಳುವ ಮಾತಿದು. ಅಹಂ ಅಮುಷ್ಯ ದಾಸಿ ಅಹಂ ತದ್ಗ್ರಹ ಮಾರ್ಜನಿ ಅನುಭವಂ ಅಂಘ್ರವನೇ ಜನಾಂಬ, ಬೇರೆ ಬೇರೆ ಪತ್ನಿಯರ ಮಾತಿದು. ಕಾಲು ತೊಳೆಯೋದಕ್ಕೆ, ಮನೆ ಕಸ ಬಳಿದುಕೊಂಡಿರೋದಕ್ಕೆ, ಅವನ ಮುಖದರ್ಶನ ಮಾಡಿ ನನ್ನ ಉದ್ಧಾರ ಮಾಡಿಕೊಳ್ಳೋದಕ್ಕೆ ನಾನು ದಾಸಿಯಾಗಿ ಸೇವಕಿಯಾಗಿ ಬಂದಿದ್ದೇನೆ ಅಂತ ಅಷ್ಟು ಪರಿಪರಿಯಾಗಿ ಪರಮಾತ್ಮನಲ್ಲಿ ಭಕ್ತಿಯನ್ನು ತೋರಿಸ್ತಾ ತಮ್ಮ ತಮ್ಮ ವಿವಾಹದ ಕಥೆಯನ್ನು ಹೇಳಿದ್ದಾರೆ. ಲಕ್ಷಣ ಅನ್ನುವಳು ಮಾತ್ರ ಬಹಳ ಲಕ್ಷಣವಾಗಿ ಬಹಳ ಶ್ಲೋಕಗಳಿಂದ ವರ್ಣನೆ ಮಾಡ್ತಾಳೆ ತನ್ನ ಕಥೆಯನ್ನು. ಉಳಿದವರೆಲ್ಲ ಒಂದೊಂದು ಶ್ಲೋಕದಿಂದ ಹೇಳಿದ್ದಾರೆ. ಯಾಕೆ ಅಂದರೆ ಅವಳಿಗೆ ಸ್ವಲ್ಪ ಜೋರು ಹೇಳಬೇಕಾಗಿತ್ತು. ಯಾಕೆಂದರೆ ದ್ರೌಪದಿ ಸ್ವಯಂವರ, ಲಕ್ಷಣ ಸ್ವಯಂವರ ಒಂದೇ ರೀತಿ ಇದ್ದುದು. ಹೇಗೆ ಅರ್ಜುನ ಲಕ್ಷಭೇದವನ್ನು ಮಾಡಿ ದ್ರೌಪದಿಯನ್ನು ಕರೆದುಕೊಂಡು ಬಂದ, ಅದರಂತೆ ಕೃಷ್ಣ ಪರಮಾತ್ಮ ಲಕ್ಷಣ ಮದುವೆಯಾಗುವಾಗಲೂ ಕೂಡ ಒಳ್ಳೆ ಲಕ್ಷಣವಾಗಿ ತಾನು ಸ್ವಯಂವರದಲ್ಲಿ ಗೆದ್ದು ಕರೆದುಕೊಂಡು ಬಂದಿದ್ದಾನೆ. ಅದಕ್ಕೆ ಅವಳು ಸುದೀರ್ಘವಾಗಿ ಹೇಳ್ತಾಳೆ, ನಿನ್ನ ಸ್ವಯಂವರದಲ್ಲಿದ್ದಂತಹ ಏನು ಕರಾರಿತ್ತೋ ಅದಕ್ಕಿಂತಲೂ ಭಾರಿಯಾಗಿರತಕ್ಕಂಥದ್ದು ನನ್ನ ಸ್ವಯಂವರದೊಳಗಿತ್ತು. ಮುರದ ಬಾಣದಿಂದ ಲಕ್ಷವೇಧ ಮಾಡಬೇಕು, ಎಲ್ಲ ಕಡೆಗೂ ಮುಚ್ಚಿದ್ದು ನೀರಿನೊಳಗೆ ನೋಡಿ ಮೇಲೆ ವೇದವನ್ನು ಮಾಡಬೇಕು. ಆ ರೀತಿಯಾಗಿರತಕ್ಕಂತಹ ಲಕ್ಷವೇಧವನ್ನು ಮಾಡಿ ಕೃಷ್ಣ ಪರಮಾತ್ಮ ನನ್ನನ್ನು ಕರೆದುಕೊಂಡು ಬಂದಿದ್ದಾನೆ ಎಂಬುದಾಗಿ ಅವಳು ಹೇಳ್ತಾಳೆ. ಇಷ್ಟೆಲ್ಲ ಆದ ಮೇಲೆ ಉಳಿದ ಜನ 16,000 ಮಹಿಷಿಯರು ಕೂಡ, ಇವರೆಲ್ಲ ಒಬ್ಬೊಬ್ಬರು ಹೇಳಿದ್ರು ಪಾಪ, 16,000 ಜನರನ್ನು ಕೂಡಿಸಿಕೊಂಡು ಎಲ್ಲಿ ಕೇಳೋದಿನ್ನ, ಅವರಷ್ಟೂರು ಸೇರಿ ಒಂದೇ ಧ್ವನಿಯಲ್ಲಿ ಒದರಿಬಿಟ್ಟಿದ್ದಾರೆ. ಇಷ್ಟಾದ ಮೇಲೆ ಅಲ್ಲಿ ನಾನಾ ವಿಧವಾದಂತಹ ಋಷಿಗಳ ಗುಂಪು, ವೇದವ್ಯಾಸದೇವರು, ನಾರದರು, ಚ್ಯವನ, ದೇವಲ, ವಿಶ್ವಾಮಿತ್ರ, ಶತಾನಂದ ಮೊದಲಾದ ಅನೇಕ ಮಹಾ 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 ವೇದದ್ರಷ್ಟಾರರಾದಂತಹ ತಪಸ್ವಿಗಳಾದ ಶಾಪಾನುಗ್ರಹ ಸಮರ್ಥರಾದಂತಹ ಋಷಿಗಳೆಲ್ಲ ಬಂದಿದ್ದಾರೆ. ಆ ಋಷಿಗಳಿಯನ್ನ ಆದರ ಮಾಡಿ ಗೌರವ ಮಾಡಿ ಪರಮಾತ್ಮ ಅವರೆಲ್ಲರಿಗೂ ಅರ್ಘ್ಯಪಾದ್ಯಾದಿಗಳಿಂದ ಪೂಜೆ ಮಾಡಿ ಒಂದು ಕಡೆಗೆ ಕೂಡಿಸಿ ಅವರ ಬಗ್ಗೆ ಕೆಲವು ಮಾತುಗಳನ್ನು ಸ್ತೋತ್ರವನ್ನು ಮಾಡ್ತಾನೆ. ಪ್ರತ್ಯಕ್ಷಂ ಗುರವಸ್ತುತ್ಯಾಹ, ಅದನ್ನು ಜನರಿಗೆ ತಿಳಿಸ್ತಾನಷ್ಟೇ. ಕೃಷ್ಣ ಅಂತಾನೆ, ಅಹೋ ವಯಂ ಜನ್ಮಭೃತೋ ಲಬ್ಧಂ ಕಾರ್ತ್ಸ್ನೇನ ತತ್ಫಲಂ ದೇವಾನಾಮಪಿ ದುಷ್ಪ್ರಾಪ್ಯಂ ಯದ್ಯೋಗೇಶ್ವರ ದರ್ಶನಂ.
ನಿಮ್ಮಂತಹ ಜ್ಞಾನಿಗಳ ದರ್ಶನ ನಮಗಾದದ್ದೇ ಬಹಳ ದೊಡ್ಡ ಭಾಗ್ಯ. ಯಾರಿಗೂ ಇಷ್ಟು ಸುಲಭವಾಗಿ ಜ್ಞಾನಿಗಳು ಸಿಗೋದಿಲ್ಲ, ಒಬ್ಬೊಬ್ಬರು ಸಿಗೋದು ಕಠಿಣ. ಅಂಥದ್ದು ಇಷ್ಟು ಜನ ಜ್ಞಾನಿಗಳು ಒಂದು ಕಡೆಗೆ ನಮಗೆ ನೋಡಲಿಕ್ಕೆ ಸಿಕ್ಕಿದ್ದೀರಿ ಅಂದರೆ ಎಂಥ ದೊಡ್ಡ ಭಾಗ್ಯ. ಹೀಗನ್ಬೇಕ್ರಿ. ಜ್ಞಾನಿಗಳನ್ನು ಆ ಜ್ಞಾನಿಗಳು ಬಂದಾಗ ಅವರನ್ನು ಆದರದಿಂದ ಕಾಣಬೇಕು, ತಮ್ಮ ಆದರವನ್ನು ವ್ಯಕ್ತಗೊಳಿಸಬೇಕು, ಮನಸ್ಸಿನಲ್ಲಿಯೂ ಆದರ ಇರಬೇಕು, ಇದ್ದದ್ದನ್ನೇ ವ್ಯಕ್ತಪಡಿಸಬೇಕು. ಇದನ್ನು ಕೃಷ್ಣ ತೋರಿಸ್ತಾ ಇದ್ದಾನೆ. ಸಾಕ್ಷಾತ್ ಸರ್ವೋತ್ತಮನಾದ ಕೃಷ್ಣ ಜ್ಞಾನಿಗಳ ಬಗ್ಗೆ ಇಷ್ಟು ಗೌರವವನ್ನು ತೋರಿಸ್ತಾ ಇದ್ದಾನೆ.